Hi everyone, welcome back to Sandhya's vlog. 2 ಡೇಸಿಂದ videos ಹಾಕಿಲ್ಲ, ಸ್ವಲ್ಪ ಬ್ಯುಸಿ ಇದ್ದೆ. ಹಬ್ಬ ಇತ್ತಲ್ವ ಬಸವ ಜಯಂತಿ, ಅದಕ್ಕೋಸ್ಕರ ಮನೆಯಲ್ಲಿ ಈ ರೀತಿ ಎಲ್ಲ ಹಬ್ಬ ಮುಗಿಸ್ಕೊಂಡು ನಾವು ತಂಬಿಟ್ಟು ದೀಪ ಎಲ್ಲ ಮಾಡಿ ಬಸವನ ಗುಡಿ ಇರುತ್ತಲ್ವ ಅಲ್ಲೋಗಿ ದೀಪ ಎಲ್ಲ ಹಚ್ಕೊಂಡು ಈ ರೀತಿ ಕಳಶ ಎಲ್ಲ ಮಾಡಿಕೊಂಡು ಹೋಗಿ ಜಸ್ಟ್ ನಾನು ಕ್ಲಿಪ್ಪಿಂಗ್ಸ್ ಆ್ಯಡ್ ಮಾಡ್ತಿದ್ದೀನಿ. ಫುಲ್ ವ್ಲಾಗ್ ಅಂತ ನಾನೇನು ಮಾಡ್ಕೊಂಡಿಲ್ಲ, ಅದಕ್ಕೋಸ್ಕರ ಈ ರೀತಿ ಪೂಜೆ ಎಲ್ಲ ಮುಗಿಸ್ಕೊಂಡು ನಾನು ಮನೆಗೆ ಬಂದೆ. ಹಾಗೆ ನಾನು ಥರ್ಸ್ಡೇ ಬಾಬಾ ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದೆ. ನೈವೇದ್ಯ ಎಲ್ಲ ಮಾಡಿ ಪೂಜೆ ಎಲ್ಲ ಮುಗಿಸ್ಕೊಂಡು ಹಾಗೆ ಸ್ವಲ್ಪ ಕಾಯಿ ಹೋಳಿಗೆ ಮಾಡ್ಕೊಳ್ಳೋಣ ಅಂತ ಮಾಡ್ತಿದ್ದೆ. ಹಾಗೆ ಒಂದು ವಿಡಿಯೋ ಕ್ಲಿಪ್ಪಿಂಗ್ಸ್ನ ತಗೊಂಡು ನಿಮಗೂ ಕೂಡ ಶೇರ್ ಮಾಡ್ತಿದ್ದೀನಿ. ಇದು ಒಂದು ಹದ ಅಂತ ಬರುತ್ತೆ, ಅದು ಬಂದರೆ ತುಂಬ ಈಸಿ ಮಾಡೋದು ಕಾಯಿ ಹೋಳಿಗೆ. ಎಲ್ಲ ತುಂಬ ಕಷ್ಟ ಅನ್ಕೋತಾರೆ, ಬಟ್ ಅಷ್ಟೊಂದು ಕಷ್ಟ ಏನಿಲ್ಲ. ನಾನಿವತ್ತು ಕಣಕ ಮಾಡ್ಕೊಳ್ಳೋಕ್ಕೆ ಬರೀ ಸಣ್ಣ ರವೆ ಮಾತ್ರ ತಗೊತಾ ಇದ್ದೀನಿ. ನಾನು ಯಾವುದೇ ರೀತಿ ಮೈದಾ ಏನೋ ಹಾಕ್ಕೊಂಡಿಲ್ಲ. ನೀವು ಮೈದಾ ತುಂಬ ತಿನ್ನಬಾರ್ದಲ್ವ, ಒಳ್ಳೇದಲ್ಲ. ಅದಕ್ಕೋಸ್ಕರ ನಾನು ಈ ರೀತಿ ಬರೀ ಸಣ್ಣ ರವೆನ ಒಂದು ದೊಡ್ಡ ನೀರು ಗ್ಲಾಸ್ ಇರುತ್ತಲ್ವ, ಅದ್ರಲ್ಲಿ 1.5 ಗ್ಲಾಸ್ ಅಷ್ಟು ತಗೊತಾ ಇದ್ದೀನಿ. ಯಾಕಂದರೆ ನಾನು ಕಾಯಿ ಹೋಳಿಗೆ ಸ್ವಲ್ಪ ಮಾಡ್ಕೊತಾ ಇದ್ದೀನಿ. ನೀವು ಇದು ತುಂಬಾ ಜಾಸ್ತಿ ಆಗುತ್ತೆ. ಹಾಗೆ ಸ್ವಲ್ಪ ಖಾರ ಒಬ್ಬಟ್ಟು ಮಾಡ್ಕೊಳ್ಳೋಣ ಮಿಕ್ಕಿದ್ರೆ ಅಂದ್ಬಿಟ್ಟು ನಾನು ಸ್ವಲ್ಪ ಜಾಸ್ತಿನೇ ಕಲಿಸ್ಕೊಂಡೆ. ಈ ರೀತಿ ನೋಡಿ ನೀರು ಹಾಕ್ಕೊಂಡು ಕ್ಲೀನಾಗಿ ಈ ರೀತಿ ಒಂದು 10-15 ಮಿನಿಟ್ಸ್ ನಾದ್ಕೋಬೇಕು. ಮೈದಾ ಏನಪ್ಪ ಅಂತಂದರೆ ಈ ಥರ ಕಲಸಿದ ತಕ್ಷಣ ಒಂದು 15 ಮಿನಿಟ್ಸ್ಗೆ ನಾವು ಮೈದಾ ಕಣಕ ಮಾಡಿದರೆ ಅದನ್ನ ಒಬ್ಬಟ್ಟು ಮಾಡ್ಕೊಬಿಡ್ಬೋದು. ಆದರೆ ರವೆ ಕಣಕ ಏನು ಅಂದರೆ ಒಂದು 2 ಅವರ್ಸ್ ನೆನಿಬೇಕು. ಆದರೆ ಹೆಲ್ತ್ಗೆ ಒಳ್ಳೇದು ಅಂತ ನಾನು ಇದೇ ಮಾಡ್ಕೋತಾ ಇರೋದು. ನೋಡಿ, ಈ ರೀತಿ ಚೆನ್ನಾಗಿ ಕಿವುಚ್ಕೊಂಡು ನಾವು ಎಷ್ಟು ಕಿವುಚ್ತೀವಿ ಅಷ್ಟು ಚೆನ್ನಾಗಿ ಬರುತ್ತೆ. ಈ ರೀತಿ ಕ್ಲೀನಾಗಿ ಕಿವುಚ್ಕೊಂಡು ಲಾಸ್ಟಲ್ಲಿ ಆಯಿಲ್ ಎಲ್ಲ ಹಾಕಿ ನಾವು ಅದನ್ನು ಒಂದು 2 ಅವರ್ಸ್ ನೆನೆಯಕ್ಕೆ ಬಿಟ್ಬಿಡ್ಬೇಕು. ನೋಡ್ತಾ ಇರ್ಬೋದು ನೀವು ನಾನು ಯಾವ ರೀತಿ ಕಲ್ಸ್ಕೊಂಡಿದ್ದೀನಿ ಅಂತ. ನೋಡಿ, ಈ ರೀತಿ ಕಲ್ಸ್ಕೊಂಡಿದ್ರ ಮೇಲೆ ಚೆನ್ನಾಗಿ ಆಯಿಲ್ನ ಸವರ್ಬಿಟ್ಟು ಒಂದು 15 ಮಿನಿಟ್ಸ್ ಇಲ್ಲ 20 ಮಿನಿಟ್ಸ್ಗೆ ಒಂದ್ಸಲ ತಿರ್ಗಿಸ್ಕೊಡ್, ಅಂದರೆ ಒಂದ್ಸಲ ಹಿಂಗೆ ಕಲಿಸ್ಕೊಂಡ್ರೆ ಸಾಕಾಗುತ್ತೆ. ಜಾಸ್ತಿ ಏನು ಅದಕ್ಕೆ ಟೈಮ್ ಅಂದರೆ ಅದಕ್ಕೆ ಅಂತಾನೆ ಟೈಮ್ ಕೊಡೋಷ್ಟೇನಿಲ್ಲ. ಲಾಸ್ಟಲ್ಲಿ ನಾವು ಇನ್ನೇನು ಒಬ್ಬಟ್ಟು ತಟ್ಕೋತೀವಿ ಅನ್ನುವಾಗ ಒಂದು 10 ಮಿನಿಟ್ಸ್ ಕಿವುಚ್ಕೊಂಡ್ರೆ ಚೆನ್ನಾಗಿರುತ್ತೆ. ಅದು ಸಾಫ್ಟಾಗಿ ಬರುತ್ತೆ, ಮತ್ತೆ ಅದು ಹೆವಿ ಅನ್ಸಲ್ಲ. ಮೈದಾ ಹಾಕೊಂಡ್ರೆ ಸ್ವಲ್ಪ ಹೆವಿ ಅನ್ಸುತ್ತೆ. ಅದಕ್ಕೋಸ್ಕರ ಇದನ್ನೆಲ್ಲ ನಾನು ಕಲ್ಸ್ಕೊಂಡು ಸೈಡ್ಗೆ ಇಟ್ಕೊಂಡ್ಬಿಡ್ತೀನಿ. ಈಗ ಅಷ್ಟ್ರಲ್ಲಿ ನಾನು ಬೆಲ್ಲ ಕರಗಿಸ್ಕೊಂಡಿರ್ತೀನಿ. ನೋಡಿ, ಈ ಗ್ಲಾಸಲ್ಲಿ ನಾನು ಕ್ಲಿಪ್ಪಿಂಗ್ಸ್ನ ತಗೊಂಡಿದ್ದೀನಿ ಅಂತ ವಿಡಿಯೋ ಆನ್ ಮಾಡಿದ್ದೀನಿ ಅನ್ಕೊಂಡು ನಾನು ಬೆಲ್ಲ ಹಾಕ್ಬಿಟ್ಟೆ, ಬಟ್ ವಿಡಿಯೋನೇ ಆನ್ ಮಾಡಿರಲಿಲ್ಲ. ಅದಕ್ಕೋಸ್ಕರ ಈಗ ಹೇಳ್ತಾ ಇದ್ದೀನಿ. ನಾನು ಈ ಗ್ಲಾಸಲ್ಲಿ 3 ಗ್ಲಾಸ್ ಅಷ್ಟು ಹಸಿ ಕೊಬ್ಬರಿ ತಗೊಂಡಿದ್ದೀನಿ. ಅದಕ್ಕೆ ಒಂದು 2 ಗ್ಲಾಸ್ ಅಷ್ಟು ನಾನು ಬೆಲ್ಲ ತಗೊಂಡಿದ್ದೀನಿ. ನಿಮಗೆ ಸ್ವಲ್ಪ ಸ್ವೀಟ್ ಕಡಿಮೆ ಬೇಕು ಅಂತಂದರೆ 1.5 ಗ್ಲಾಸ್ ತಗೊಂಡ್ರೆ ಸಾಕಾಗುತ್ತೆ. ನೀರು ಬಂದು ಈ ಗ್ಲಾಸಲ್ಲಿ ಒಂದು ಕಾಲು ಭಾಗನೂ ಇಲ್ಲ, ಇನ್ನೂ ಕಡಿಮೆನೆ ನೀರು ಹಾಕೊಂಡಿರೋದು ನಾನು. ತೀರಾ ತುಂಬ ಕಡಿಮೆ ನೀರು ಹಾಕೊಳ್ಳಿ, ಯಾಕಂತಂದ್ರೆ ಅದು ಕರಗ್ತಾ ಕರಗ್ತಾ ಬೆಲ್ಲ ಕೂಡ ನೀರ್ ಬಿಟ್ಕೊಳ್ಳುತ್ತಲ್ವ, ಹಾಗಾಗಿ ನಾವು ಚೆನ್ನಾಗಿ ಕರಗಿಸ್ಕೋಬೇಕು ಅದನ್ನ. ಎಷ್ಟು ಬೇಗ ಆಗುತ್ತೋ ಅಷ್ಟು ಹೈ ಫ್ಲೇಮಲ್ಲೇ ಇಟ್ಕೊಳ್ಳಿ, ಲೋ ಫ್ಲೇಮ್ ಅಂತ ಎಲ್ಲ ಏನೂ ಇಲ್ಲ. ಜಸ್ಟ್ ಇದು ಪಾಕ ನಾನು ನೋಡಿಸ್ತೀನಿ ನಿಮ್ಗೆ ಯಾವ ರೀತಿ ಪಾಕ ತೆಕ್ಕೋಬೇಕು ಅಂತ. ಒಬ್ಬರು ಪಾಕ ಇಲ್ದಿರಾನೆ ಮಾಡ್ಕೋತಾರೆ, ಬಟ್ ಅದು ತುಂಬಾ ಗೊತ್ತಿರೋರ್ಗ್ ಮಾತ್ರ ಅದು ಈಸಿ ಅನ್ಸುತ್ತೆ. ಎಲ್ಲಾರು ಆ ರೀತಿ ಟ್ರೈ ಮಾಡಕ್ ಹೋದ್ರೆ ಹಾಳಾಗ್ಬಿಡುತ್ತೆ ಕೊಬ್ಬರಿ ಒಬ್ಬಟ್ಟು. ಅದಕ್ಕೋಸ್ಕರ ನಾನು ಈ ರೀತಿ ಎಲ್ಲ ಬೆಲ್ಲ ಹಾಕೊಂಡು ಕ್ಲೀನಾಗೆ ಅದು ಇದು ಬೆಲ್ಲ ಎಲ್ಲ ಕರಗೋದಕ್ ಬಿಡ್ತೀನಿ. ಅಷ್ಟರಲ್ಲಿ ನಾವು ಕೊಬ್ಬರಿ ಏನಿರುತ್ತೆ ತುರ್ಕೊಂಡಿರ್ತೀವಲ್ವಾ, ನೀವು ತುರ್ಕೊಳ್ಳಿ ಇಲ್ಲ ಹಚ್ಕೊಳ್ಳಿ. ನಾನು ಯಾಕಪ್ಪ ಈ ರೀತಿ ಮಾಡ್ಕೊಂತ ಇದೀನಿ ಅಂದ್ರೆ, ಒಬ್ಬೊಬ್ರು ಕಾಯಿ ಅಳತೆಯಲ್ಲಿ ನಾವು ಬೆಲ್ಲ ಹಾಕೊಂತೀವಿ. ನಾನು ಕಾಯಿ ಅಳತೆಯಲ್ಲಿ ಹಾಕೊಳ್ಳಲ್ಲ, ಯಾಕಂತಂದ್ರೆ ಒಂದೊಂದ್ ಕಾಯಿ ಬಲ್ತಿರುತ್ತೆ, ಒಂದೊಂದ್ ಕಾಯಿ ಎಳೆದಾಗಿರುತ್ತೆ. ನಾವು ತುರಿ ಎಷ್ಟಾಗುತ್ತೆ ಅನ್ನೋದು ನಮ್ಗೆ ಅದ್ರಲ್ಲಿ ಐಡಿಯಾ ಬರಲ್ಲ. ಅದಕ್ಕೋಸ್ಕರ ನಾನು ಈ ರೀತಿ ಗ್ಲಾಸ್ ಅಳತೆಯಲ್ಲೇ ಮಾಡ್ಕೋತಾ ಇದ್ದೀನಿ. ನಾನು ಈ ಗ್ಲಾಸಲ್ಲಿ 3 ಗ್ಲಾಸ್ ಅಷ್ಟು ಹಸಿ ಕೊಬ್ಬರಿ ತಗೊಂಡಿದ್ದೀನಿ. ಅದನ್ನ ನಾನು ಇವಾಗ ತುರ್ಕೊಂಡು, ಎಷ್ಟೇ ನೀವು ಕ್ಲೀನಾಗಿ ತುರ್ಕೊಂಡಿದ್ರು ಅದನ್ನ ಜಸ್ಟ್ ಆನ್ ಆಫ್ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ಅಂದ್ರೆ ಏನಂತಾರೆ ಅದು ಬಾಯ್ ಬಾಯ್ಗೆ ಬೆಲ್ಲ ಇದು ಕೊಬ್ಬರಿ ಸಿಗೋದಿಲ್ಲ. ಅದಕ್ಕೋಸ್ಕರ ನಾನು ಅದನ್ನ ಕ್ಲೀನಾಗೆ ಈ ತರ ಮೆಜರ್ಮೆಂಟ್ ಮಾಡ್ಕೊಂಡು 3 ಗ್ಲಾಸ್ ಆಗುತ್ತೆ, ನೋಡ್ತಾ ಇರ್ಬೋದು ನೀವು. ನಾನು ಇದೇ ಗ್ಲಾಸಲ್ಲೇ ಬೆಲ್ಲ ಕೂಡ ತಗೊಂಡಿರೋದು. ನೀವು ಈ ಮೆಜರ್ಮೆಂಟ್ಸ್ನ ಮಾತ್ರ ಮಿಸ್ ಮಾಡ್ಕೊಳಕ್ ಹೋಗ್ಬೇಡಿ. ನೀವು ಯಾವ್ದೇ ಕಪ್ ಆಗ್ಲಿ ಇಲ್ಲ ಗ್ಲಾಸ್ ಆಗ್ಲಿ ನೀವು ಏನ್ರಲ್ಲಿ ತಗೋತೀರಾ ಅದು ಈ ಮೆಜರ್ಮೆಂಟ್ ಅಲ್ಲಿ ಒಂದು ಮ್ಯಾಕ್ಸಿಮಮ್ ನಾನ್ ತಟ್ತೀನಿ ನೋಡಿಸ್ತೀನಿ ನಿಮ್ಗೆ ಲಾಸ್ಟ್ ಅಲ್ಲಿ ತಟ್ಟೋದು. ಆ ಸೈಜಲ್ಲಿ ತಟ್ಟಿದ್ರೆ ನೀವು ಒಂದ್ 15 ಕೊಬ್ಬರಿ ಒಬ್ಬಟ್ಟು ಮಾಡ್ಕೋಬೋದು. ನೋಡ್ತಾ ಇರ್ಬೋದು ನಾನು ಈ ರೀತಿ ತುರ್ಕೊಂಡಿದ್ದೀನಿ. ತುಂಬಾ ಫೈನ್ ಅಂದ್ರೆ ತರಿ ತರಿಯಾಗೂ ಅಲ್ಲ, ತುಂಬಾ ಸಣ್ಣಕ್ಕಲ್ಲ. ಇಷ್ಟು ನೋಡಿ ಅಲ್ಲಿ ನಾನು ಮಿಕ್ಸಿಗೆ ಹಾಕೊಂಡಿರೋದು ನೋಡ್ತಿರ್ಬೋದು, ಇಲ್ಲಿ ಹಾಕೊಂಡೇ ಇರೋದು ನೋಡ್ಕೊಂತಾ ಇರ್ಬೋದು ನೀವು. ಈ ರೀತಿ ನಾನು ಯಾರೆಲ್ಲಾನು ಕ್ಲೀನಾಗಿ ಜಾರ್ಗೆ ಹಾಕೊಂಡು ಒಂದು ಆನ್ ಆಫ್ ಮಾಡ್ಕೊಂಡು ಬಂದಿದ್ದೀನಿ. ಅಷ್ಟರಲ್ಲಿ ಇಲ್ಲಿ ಬೆಲ್ಲ ಕೂಡ ಕರಗ್ತಿದೆ. ಇವಾಗ ಪಾಕ ಹೆಂಗ್ ಮಾಡೋದು ಅಂತ ನೋಡಿಸ್ಕೊಡ್ತೀನಿ. ಇದು ಜಸ್ಟ್ ನಾನು ಬೆಲ್ಲ ಕರಗ್ಸಿದೀನಿ ಅಷ್ಟೇ, ಯಾವುದೇ ರೀತಿ ಪಾಕ ಮಾಡಿಲ್ಲ. ಬೆಲ್ಲ ಎಲ್ಲ ಕರಗದ್ಮೇಲೆ ನಿಮ್ಗೆ ನೋಡಿಸ್ತೀನಿ ನೋಡಿ. ನಾನು ಒಂದು ಪ್ಲೇಟ್ ತಗೊಂಡು ಈ ರೀತಿ ನೀರ್ ಇಟ್ಕೋಬೇಕು ನೀವು. ಅದು ನೀರ್ ಇಟ್ಕೊಂಡು ಕ್ಲೀನಾಗಿ ಅದು ಹಿಂಗ್ ಅಂದಿದ ತಕ್ಷಣನೇ ನಿಮಗ್ ಗೊತ್ತಾಗುತ್ತೆ. ಬಟ್ ಯಾರಿಗೆಲ್ಲ ಪಾಕ ತೆಗಿಯೋದ್ ಬರಲ್ಲ, ಒಂದೇಳೆ ಪಾಕ ಅಂತಾರಲ್ಲ, ಅದೆಲ್ಲ ಇನ್ನೊಂದ್ ಸ್ವಲ್ಪ ಗೌರಿ ಪಾಕ ಈ ತರ ಕಜ್ಜಾಯ ಮಾಡೋರ್ಗೆ ಇದ್ರ ಬಗ್ಗೆ ಐಡಿಯಾ ಇರುತ್ತೆ. ಆ ತರ ಇದು ನೀರ್ಗ್ ಹಾಕಿದ್ರೆ ಉಂಟೆ ಆಗ್ಬೇಕು. ಹಾಕಿದ ತಕ್ಷಣ ಅರಳ್ಕೋಬಾರ್ದು. ಅರಳ್ಕೊಂಡ್ರೆ ಏನಾಗುತ್ತೆ, ಕೊಬ್ಬರಿ ಒಬ್ಬಟ್ಟು ಪಾಕ ಹೊರ್ಟೋಗುತ್ತೆ. ಈ ರೀತಿ ಕ್ಲೀನಾಗಿ ಕರ್ಗಿದೆ ಇದು ಬೆಲ್ಲ ಒಂಚೂರು ಏನು. ಅಕಸ್ಮಾತ್ ನಿಮ್ ಬೆಲ್ಲ ಅಲ್ಲಿ ಕಸ ಇದೆ ಅಂದ್ರೆ ಸ್ವಲ್ಪ ಗಲೀಜಿರುತ್ತೆ ಒಂದೊಂದು ಬೆಲ್ಲದಲ್ಲಿ, ಆ ರೀತಿ ಏನಾನ ಇದೆ ಅನ್ನುವಾಗ ಇದನ್ನ ಸೋರಿಸ್ಕೋಬೋದು. ಬಟ್ ನಾನು ತಗೊಂಡಿದ್ದ ಬೆಲ್ಲ ಕ್ಲೀನಾಗೆ ಇತ್ತು, ಅದಕ್ಕೋಸ್ಕರ ನಾನು ಯಾವುದೇ ರೀತಿ ಸೋರಿಸ್ಕೊಂತ ಇಲ್ಲ. ನೋಡಿ, ಈ ರೀತಿ ಅರಳ್ಕೊಂಡಿದೆ ಅಂದ್ರೆ ಇನ್ನೂ ಇದು ಆಗಿಲ್ಲ ಅಂತ ನೋಡ್ತಾ ಇರ್ಬೋದು ನೀವು. ನೋಡಿ, ಸ್ವಲ್ಪನೂ ಅದು ಒಂದೇ ಕಡೆ ಕೂಡಿ ಕುತ್ಕೋಬೇಕು. ನಾವ್ ಈ ತರ ನೀರಲ್ಲಿ ಹಾಕಿದ ತಕ್ಷಣ ಕೂಡ್ಕೋಬೇಕು. ನೋಡಿ, ಅದು ಕೂಡ್ಕೋತಾ ಇಲ್ಲ, ನಿಮ್ಗೆ ಅಲ್ಲೇ ಗೊತ್ತಾಗುತ್ತೆ ಇದು ಇನ್ನ ಪಾಕ ಆಗಿಲ್ಲ ಅಂತ. ಒಬ್ಬೊಬ್ರು ನೋಡಿ ಈ ತರ ಬೆಲ್ಲ ಕರಗಿದ ತಕ್ಷಣನೇ ಹಾಕೊಂಡ್ಬಿಡ್ತಾರೆ ಕೊಬ್ಬರಿನ. ಅದೇನಪ್ಪಾ ಅಂತಂದ್ರೆ ಅದು ತುಂಬಾನೇ ಗೊತ್ತು, ಎಕ್ಸ್ಪೀರಿಯನ್ಸ್ ಇರ್ಬೇಕು ಮಾಡೋದಕ್ಕೆ, ಮತ್ತೆ ಐಡಿಯಾ ಇರ್ಬೇಕು. ಫಸ್ಟ್ ಟ್ರೈ ಮಾಡ್ತಾರಲ್ವ ಅವರೆಲ್ಲ, ಆ ರೀತಿ ಮಾಡಕ್ ಹೋದ್ರೆ ಅದು ಹಾಳಾಗ್ಬಿಡುತ್ತೆ. ತೋರ್ಸೋದಕ್ಕೆ ಈಸಿ ಇರ್ಬೋದು, ಬಟ್ ಮಾಡೋದಕ್ಕೆ ತುಂಬಾನೇ ಕಷ್ಟ ಇರುತ್ತೆ. ನಾನು ಎಕ್ಸ್ಪೀರಿಯನ್ಸ್ ಮಾಡಿದೀನಿ. ಬಟ್ ಇದು ಟಿಪ್ಸ್ ಅಂತ ಹೇಳ್ತಾರಲ್ವ, ಅದನ್ನ ಕ್ಲೀನಾಗಿ ಫಾಲೋ ಮಾಡಿದ್ರೆ ಈಸಿನೇ ಒಬ್ಬಟ್ಟು ಮಾಡೋದು. ಬಟ್ ಈ ರೀತಿ ಒಬ್ಬೊಬ್ಬರ ಐಡಿಯಾ ಒಂದೊಂದ್ ತರ ಇರುತ್ತೆ. ನಾನು ಈ ರೀತಿ ಮಾಡ್ಕೋತೀನಿ. ಒಂದು ಬೆಲ್ಲ ಕರ್ಗದ್ಮೇಲೆ ಒಂದ್ 20 ಮಿನಿಟ್ಸ್ಗೆಲ್ಲ ಪಾಕ ಆಗೋಗುತ್ತೆ. ತುಂಬ ಹೊತ್ತೇನು ತಗೊಳಲ್ಲ. ಹೈ ಫ್ಲೇಮಲ್ಲಿ ಬೇರೆ ಇಟ್ಟಿರ್ತೀವಲ್ವಾ, ಲೋ ಫ್ಲೇಮಲ್ಲಿ ಏನು ಇಡೋಷ್ಟೇನಿಲ್ಲ. ಇದು ಇನ್ನೂ ಆಗಿಲ್ಲ ನೋಡಿ, ಯಾವಾಗ್ಲೇಗಿಂತ ಇನ್ನು ಸ್ವಲ್ಪ ಗಟ್ಟಿ ಬಂದಿದೆ, ಬಟ್ ಇನ್ನೂ ಗಟ್ಟಿ ಬರ್ಬೇಕು. ನಾನು ತೋರಿಸ್ತೀನಿ ನಿಮ್ಗೆ. ಅದ್ ನೀರ್ಗೆ ಹಾಕಿದ ತಕ್ಷಣ ಒಂದೇ ಕಡೆ ಕೂತ್ಕೊಂಡ್ಬಿಡುತ್ತೆ. ಅದೆಷ್ಟು ನಿಮ್ಗೆ ನೋಡೋಷ್ಟೊತ್ತಿಗೆ ಗೊತ್ತಾಗುತ್ತೆ, ಇದು ಬಂದಿದೆ, ಉಂಟೆಗೆ ಬರುತ್ತೆ ಅಂತ. ಬೆಲ್ಲ ಪಾಕ ಯಾವಾಗ ಉಂಟೆ ಬರುತ್ತೆ ಅವಾಗ ಕೊಬ್ಬರಿ ಒಬ್ಬಟ್ಟು ಕೂಡ ಅದು ಉಂಟೆಗೆ ಬರುತ್ತೆ, ಹೂರ್ಣ ಅಂತ ಅರ್ಥ ಆಗುತ್ತೆ. ನೋಡ್ತಾ ಇರ್ಬೋದು ನೀವು. ಇನ್ನೊಂದ್ ಸ್ವಲ್ಪ ಬರ್ಬೇಕು, ಬಂದಿದೆ, ಇನ್ನೊಂದ್ ಸ್ವಲ್ಪ ಆವಾಗ್ಲೇಗಿಂತ ಇವಾಗ ನೋಡ್ತಾ ಇರ್ಬೋದು ನೀವು. ಇದ್ರಲ್ಲಿ ವಾಯ್ಸ್ ಓವರ್ ತುಂಬಾನೇ ಕೊಡ್ಬೇಕು ಇದಕ್ಕೆ, ಎಲ್ಲೂ ಸ್ಕಿಪ್ ಮಾಡಬಾರ್ದು. ವಿಡಿಯೋ ಸ್ಕಿಪ್ ಮಾಡಿದ್ರೆ ಹಾಳಾಗ್ಬಿಡುತ್ತೆ ಒಬ್ಬಟ್ಟು. ಅದಕ್ಕೋಸ್ಕರ ನಾನು ಸ್ಪೀಡ್ ಕೂಡ ಜಾಸ್ತಿ ಮಾಡಿಲ್ಲ, ನಿಮಗೆ ಕ್ಲೀನಾಗಿ ಗೊತ್ತಾಗ್ಲಿ ಅಂತ. ನೀವು ಕೂಡ ಅಷ್ಟೇ ಎಲ್ಲೂ ಸ್ಕಿಪ್ ಮಾಡ್ದಿರೋ ವಿಡಿಯೋ ನೋಡಿದ್ರೆ ನಿಮ್ಗೆ ಕ್ಲೀನಾಗಿ ಹದ ಗೊತ್ತಾಗುತ್ತೆ. ಎಲ್ಲಾದ್ರೂ ಒಂದು ಕಡೆ ನೀವು ಸ್ಕಿಪ್ ಮಾಡಿದೀರಾ ಅಂತಂದ್ರೆ ಹಾಳಾಗ್ಬಿಡುತ್ತೆ, ಆಮೇಲೆ ಬಂದಿಲ್ಲ. ನೋಡ್ತಾ ಇದ್ದೀರಾ ಅಲ್ವಾ ಈಗ ನೋಡಿ, ಇದು ಗಟ್ಟಿಯಾಗಿದೆ. ಈಗ ನೋಡಿ ಆ ತರ ಬರುತ್ತೆ, ಉಂಡೆ ಬರುತ್ತೆ, ನೋಡ್ತಾ ಇರ್ಬೋದು. ಇದು ಕರೆಕ್ಟ್ ಮೆಜರ್ಮೆಂಟು ನೋಡಿ. ಈ ತರ ಬಾಲ್ ಆಗುತ್ತಲ್ವಾ ಕೊಬ್ಬರಿ, ಸಾರಿ ಬೆಲ್ಲ ಪಾಕ ಈ ತರ ಬಾಲ್ ಆಗಿದೆ ಅಂತಂದ್ರೆ ಕರೆಕ್ಟಾಗಿ ಅದು ಹದ ಆಗಿದೆ ಅಂತ ಅರ್ಥ. ನಿಮ್ಗೆ ಇನ್ನೊಂದ್ಸಲ ನಾನು ಕ್ಲೀನಾಗಿ ತೋರ್ಸೋದಕ್ಕೋಸ್ಕರ ಮತ್ತೆ ನೀರಲ್ಲಿ ಹಾಕೊಂಡಿದ್ದೀನಿ.
ನೋಡ್ತಾ ಇರ್ಬೋದಲ್ವಾ, ಕ್ಲೀನಾಗಿ ಗೊತ್ತಾಗ್ತಿದೆ ಅಲ್ಲ. ಈ ತರ ಆಗಿದೆ ಅಂದಾಗ ಅದು ಪಾಕ ಆಗಿದೆ ಅಂತ ಅರ್ಥ. ಈಗ ಫುಲ್ ಲೋ ಫ್ಲೇಮ್ ಅಲ್ಲಿ ಇಟ್ಬಿಟ್ಟು ಹಾಗೆ ನಾವೇನ್ ಮಿಕ್ಸಿಗೆ ಹಾಕೊಂಡಿದೀವಿ ಕೊಬ್ಬರಿನ, ಅದನ್ನ ಇದಕ್ಕೆ ಹಾಕೊಂಡು ಕ್ಲೀನಾಗಿ ತಿರ್ಗಿಸ್ಕೊಡ್ಬೋದು. ಈಸಿ, ತುಂಬಾನೇ ಈಸಿ ಪಾಕ ಮಾಡ್ಕೊಳ್ಳೋದು. ಆದ್ರೆ ಮತ್ತೆ ಇನ್ನೊಂದೇನಪ್ಪಾ ಅಂತಂದ್ರೆ, ನಿಮ್ಗೆ ಇವತ್ತು ಒಬ್ಬಟ್ಟು ಮಾಡ್ಕೋಬೇಕು ಅಂತಂದ್ರೆ ಹಿಂದಿನ ದಿವಸಾನೇ ನೀವು ಹೂರ್ಣ ಮಾಡಿ ಇಟ್ಕೊಂಡ್ಬಿಟ್ರೆ ತುಂಬಾ ಈಸಿ, ಬರೀ ತಟ್ಕೋಬೋದು. ಇಲ್ಲ ಇದು ಟೇಸ್ಟ್ ಆಕ್ಚುಲ್ ಆಗಿ ಹೇಳ್ಬೇಕು ಅಂತಂದ್ರೆ ನೆಕ್ಸ್ಟ್ ಡೇಗೆ ತುಂಬಾ ಚೆನ್ನಾಗಿರೋದು. ಈ ಫಂಕ್ಷನ್ಸ್ ಏನಾನ ಇತ್ತು, ಇಲ್ಲ ಮನೆಗೆ ಯಾರಾನ ಗೆಸ್ಟ್ ಬರ್ತಾರೆ ಅನ್ನೋವಾಗ ಹಿಂದಿನ ದಿವಸ ಇದನ್ನ ತಟ್ಟಿಟ್ಕೊಂಡ್ಬಿಟ್ಟು ಹಾರಕ್ ಬಿಟ್ಬಿಟ್ರೆ ನೆಕ್ಸ್ಟ್ ಡೇಗೆ ನೀವು ಅವ್ರಿಗೆ ಕೊಡ್ಬೋದು. ತಂಗ್ಳು ಅಂತ ಏನಿಲ್ಲ, ಇದು ಟೇಸ್ಟ್ ಬರೋದೇ ನೆಕ್ಸ್ಟ್ ಡೇಗೆ. ಈ ತರ ಎಲ್ಲ ಕ್ಲೀನಾಗಿ ತಿರ್ಗಿಸ್ಕೊಟ್ಮೇಲೆ ನಾನು ಇದಕ್ಕೆ ಏಲಕ್ಕಿ ಪುಡಿ ಮತ್ತೆ 1 ಸ್ಪೂನ್ ಅಷ್ಟು ಅಕ್ಕಿ ಹಿಟ್ಟು ಹಾಕೊಳ್ಳಿ. ತುಂಬಾ ಅಕ್ಕಿ ಹಿಟ್ಟು ಹಾಕೊಂಡ್ಬಿಟ್ರೆ ಬಿರುಕು ಬಿಟ್ಕೊಂಡ್ಬಿಡುತ್ತೆ ಮತ್ತೆ ಕಚ್ಕೊಳ್ಳುತ್ತೆ ಒಬ್ಬಟ್ಟಿಗೆ. ಯಾವತ್ತೂ ಜಾಸ್ತಿ ಅಕ್ಕಿ ಹಿಟ್ಟು ಹಾಕಕ್ ಹೋಗ್ಬೇಡಿ. ಒನ್ ಟೈಮ್ ನಾನು ಆ ರೀತಿ ಮಾಡಿ ಅದನ್ನ ಹಾಳು ಮಾಡ್ಕೊಂಡ್ಬಿಟ್ಟಿದ್ದೆ. ಈ ರೀತಿ ಮೆತ್ತಕ್ಕಾಗುತ್ತೆ, ಬಟ್ ಅದನ್ನ ಲೋ ಫ್ಲೇಮಲ್ಲಿ ಇಕ್ಕಿ ಒಂದ್ 10 ಮಿನಿಟ್ಸ್ ಕುದಿಸಿದ್ರೆ ಸಾಕು. ನೀವು ಜಾಸ್ತಿ ಕುದ್ಸಕ್ ಹೋಗ್ಬೇಡಿ. ಯಾಕೆ ಒಂದ್ 5 to 10 minutes ಅದನ್ನ ಬಿಸಿ ಮಾಡಿಬಿಟ್ಟು ನೋಡ್ಬೋದು. ನಾನು ಹಾಕಿದ್ದೀನಿ ಇವಾಗ ಒಂದ್ 2 ಸ್ಪೂನ್ ಅಷ್ಟು ಹಾಕೊಂಡಿದ್ದೀನಿ. ಇದು ಆರಕ್ ಬಿಡಿ. ನೀವು ಇದನ್ನ ತಿರ್ಗಿಸ್ಕೊಡ್ತಾ ಇರ್ತೀರಲ್ವಾ, ಅವಾಗಲೇ ಒಂದ್ 5 ಮಿನಿಟ್ಸ್ ಇಲ್ಲ 10 ಮಿನಿಟ್ಸ್ ಕ್ಲೀನಾಗಿ ತಿರ್ಗಿಸ್ಕೊಟ್ಮೇಲೆ ಒಂದ್ ಕಪ್ಗಾಗ್ಲಿ ಇಲ್ಲ ಪ್ಲೇಟ್ಗಾಗ್ಲಿ ತೆಗೆದು ಅದನ್ನ ಚೆನ್ನಾಗಿ ಆರಕ್ ಬಿಡಿ. ಆರಕ್ ಬಿಟ್ಮೇಲೆ ಅದು ಉಂಟೆ ಬರ್ತಿದೆ ಅನ್ನೋವಾಗ ಆಫ್ ಮಾಡ್ಬಿಡಿ. ಇದು ಮೆತ್ತಕ್ಕಿರುತ್ತೆ, ಬಟ್ ಆರ್ತಾ ಆರ್ತಾ ಇದು ಗಟ್ಟಿ ಆಗುತ್ತೆ. ಇದು ಗಟ್ಟಿ ಆಗಿಲ್ಲ ಅಂತ ನೀವೇನಾದ್ರೂ ಇಲ್ಲೇ ಗಟ್ಟಿ ಮಾಡಿದೀರ ಪಾಕ ಅಂತಂದ್ರೆ ಕೊಬ್ಬರಿ ಒಬ್ಬಟ್ಟು ಹಾಳಾಗ್ಬಿಡುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದೀನಿ. ನೋಡ್ತಾ ಇರ್ಬೋದು, ಅದು ನಾವು ಈಗ ಇದೆಲ್ಲ ಹಾಕಿರ್ತೀವಲ್ವಾ, ಏನಂತಾರೆ, ಕೊಬ್ಬರಿಯಲ್ಲಿ ಕೂಡ ಸ್ವಲ್ಪ ನೀರಿನ ಅಂಶ ಇರುತ್ತೆ, ನೀರ್ ಕಾಯಿ ಹಾಲು ಅಂತೀವಿ. ಆ ರೀತಿ ಬಿಸಿ ಮಾಡಿದಾಗ ಅದು ಹಾಲ್ ತರ ಬಿಟ್ಕೊಳ್ಳೋದು ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಇವಾಗ ನೋಡಿ, ನಾನು ಅದನ್ನ ಒಂದು ಕಪ್ಪಿಗೆ ತೆಕ್ಕೊಂಡು ಸ್ವಲ್ಪ ಹೊತ್ತು ಆರಕ್ ಬಿಟ್ಟಿರ್ತೀನಿ. ಆ ನಂತರ ಅದು ಚೆನ್ನಾಗಿ ಆರಿದ್ಮೇಲೆ ಅದು ಉಂಟೆ ಬರುತ್ತೆ. ಆಮೇಲೆ ನಮ್ಗೆ ತಟ್ಕೋಬೋದು. ಅಂದ್ರೆ ಅದಕ್ಕೋಸ್ಕರನೇ ಹೇಳೋದು, ಒಂದ್ ಹಿಂದಿನ ದಿವಸನೇ ಇದನ್ನ ಹೂರ್ಣನಾಗ್ಲಿ ಇಲ್ಲ ಒಬ್ಬಟ್ಟು ಕೂಡ ಅಷ್ಟೇ. ನೀವು ನೋಡಿ, ಈ ರೀತಿ ಉಂಟೆ ಆರಕ್ ಬಿಟ್ಟಿದ್ದೆ ನಾನು ಆಗ್ಲೇ. ನೋಡ್ತಾ ಇರ್ಬೋದು, ಈ ರೀತಿ ಉಂಟೆ ಬಂದಿದೆ ನೀಟಾಗಿ. ಈಗ ಹೂರ್ಣ ರೆಡಿ ಆಗಿದೆ ಅಂತ. ತುಂಬಾ ಸಾಫ್ಟ್ ಆಗಿರುತ್ತೆ ಮತ್ತೆ ಟೇಸ್ಟ್ ಕೂಡ ಅಷ್ಟೇ ತುಂಬಾ ಇಷ್ಟ ಪಡ್ತಾರೆ. ನನ್ನ ಹಸ್ಬೆಂಡ್ಗೆಲ್ಲ ತುಂಬಾ ಇಷ್ಟ ಕಾಯಿ ಹೋಳಿಗೆ ಅಂತಂದ್ರೆ. ನೋಡ್ತಾ ಇರ್ಬೋದು ನೀವು, ಎಲ್ಲರೂ ತುಂಬಾನೇ ಇಷ್ಟ ಪಡ್ತಾರೆ ಕಾಯಿ ಹೋಳಿಗೆ. ಆದ್ರೆ ತುಂಬಾ ಜನಕ್ಕೆ ಮಾಡಕ್ ಬರಲ್ಲ ಅಂತ ಮಾಡೋದಿಲ್ಲ. ಬಟ್ ಈಸಿನೇ ಇದೂನು, ಆದ್ರೆ ಟಿಪ್ಸ್ ಗೊತ್ತಿರ್ಬೇಕಷ್ಟೇ ಮಾಡೋದಿಕ್ಕೆ.
ಅಷ್ಟೇ, ಇದು ಆಫ್ ಮಾಡ್ಬಿಡ್ತೀನಿ ಈಗ. ತುಂಬಾ ಗಟ್ಟಿ ಮಾಡ್ಕೋಬೇಡಿ ಪಾಕನ, ಪದೇ ಪದೇ ನಾನು ಹೇಳ್ತಿದ್ದೀನಿ. ಗಟ್ಟಿ ಮಾಡ್ಕೊಂಡಿದ್ದೀರಾ ಅಂತಂದ್ರೆ ತಟ್ಟದಾಗ ಅದು ಹೋಳಿಗೆ ಬರೋದಿಲ್ಲ, ಎಲ್ಲ ಕಿತ್ತು ಕಿತ್ತು ಹೊಟ್ಟೋಗ್ಬಿಡುತ್ತೆ. ವಿಡಿಯೋನ ಫುಲ್ ಕೊನೆಯವರೆಗೂ ನೋಡಿ, ಸ್ಕಿಪ್ ಮಾಡಬೇಡಿ ಎಲ್ಲೂನು. ನಾನು ವಿಡಿಯೋಸಲ್ಲಿ ಏನಾನ ಚೇಂಜಸ್ ನೋಡ್ಬೇಕು ನೀವು ಅಂತ ಹೇಳಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮತ್ತೆ ನಿಮಗೆಲ್ಲ ಯಾವ ರೆಸಿಪೀಸ್ ಬೇಕು ಪ್ಲೀಸ್ ನನಗೆ DM ಮಾಡೋ ಬದಲು ಕಮೆಂಟಲ್ಲೇ ತಿಳಿಸಿದ್ರೆ ನಾನು ಬೇಗ ಬೇಗ ವಿಡಿಯೋಸ್ ಮಾಡಿ ನಿಮಗೆ ಪೋಸ್ಟ್ ಮಾಡಿ ಹೇಳ್ಕೊಡ್ತೀನಿ ರೆಸಿಪೀಸ್ ಎಲ್ಲ. ಈಗ ಹೂರ್ಣ ಕೂಡ ರೆಡಿ ಆಯಿತು. ಕಣಕ ನೋಡಿ, ನಾನು ಒಂದು 2 ಅವರ್ಸ್ ಬಿಟ್ಟಿದ್ದೆ ಆಗಲೇ. ಅದನ್ನು ಈ ರೀತಿ ನೆಂದಿದೆ, ನೀಟಾಗಿ ನೆಂದಿದೆ. ಬಟ್ ಇದಕ್ಕೆ ಇನ್ನೊಂದು ಸ್ವಲ್ಪ ಆಯಿಲ್ ಹಾಕಿ ಮತ್ತೆ ಚೆನ್ನಾಗಿ ಒಂದು 10 ಮಿನಿಟ್ಸ್ ನೋಡಿ ಈ ರೀತಿ ಆಗಿ ಈ ರೀತಿ ಇದೆ ಅಂತಂದ್ರೆ ಕಣಕ ರೆಡಿ ಇರುತ್ತೆ. ನಾನು ಮೈದಾ ಯೂಸ್ ಮಾಡಿಲ್ಲ ಅಲ್ವಾ, ಸಣ್ಣ ರವೆ ಮಾತ್ರ ಯೂಸ್ ಮಾಡಿರೋದ್ರಿಂದ ಆ ಥರ ಬಂದಿದೆ. ಈಗ ಒಬ್ಬಟ್ಟನ್ನ ತಟ್ಕೊಳ್ಳೋಣ. ಮೊದಲು ಕಣಕನ ಸ್ವಲ್ಪ ಕೈಯಲ್ಲಿ ನೀವು ಸ್ವಲ್ಪ ಎಣ್ಣೆ ಮಾಡ್ಕೊಂಬಿಡಿ. ಕೈನ ಮಾಡಿಕೊಂಡು ಈ ರೀತಿ ಸ್ವಲ್ಪ ಎಣ್ಣೆ ಅದ್ಕೊಂಡು ಎರಡು ಕೈಯಲ್ಲೂ ಈ ರೀತಿ ಮಾಡ್ಕೊಳ್ಳಿ. ಒಬ್ಬಟ್ಟು ತಟ್ತೀವಲ್ಲ ಸೇಮ್ ಅದೇ ಪ್ರೊಸೀಜರೇ, ಆದ್ರೆ ಕೊಬ್ಬರಿ ಒಬ್ಬಟ್ಟು ಏನಪ್ಪಾ ಅಂತಂದ್ರೆ ಸ್ವಲ್ಪ ಚಿಕ್ಕ ಚಿಕ್ಕದಾಗೆ ಒಬ್ಬಟ್ಟು ತಟ್ಕೋಬೇಕು. ಆಗ ಕೊಬ್ಬರಿ ಒಬ್ಬಟ್ಟು ನೋಡಕ್ಕೂ ಚೆನ್ನಾಗಿರುತ್ತೆ, ತಿನ್ನಕ್ಕೂ ಕೂಡ ಟೇಸ್ಟ್ ಆಗಿರುತ್ತೆ. ಎಲ್ಲಾರು ಕೊಬ್ಬರಿ ಒಬ್ಬಟ್ಟನ್ನ ಸ್ವಲ್ಪ ಚಿಕ್ಕ ಚಿಕ್ಕದಾಗೆ ಏನಂತಾರೆ ಅದನ್ನ ತಟ್ಕೊಳ್ಳೋದು. ಅದೇ ಬೇಳೆ ಒಬ್ಬಟ್ಟಾದ್ರೆ ಸ್ವಲ್ಪ ದೊಡ್ಡ ದೊಡ್ಡದಾಗಿ ಮಾಡ್ಕೊಂತಾರೆ. ಈಗ ಹೂರ್ಣ ಎಲ್ಲ ಇಟ್ಕೊಂಡು ಕ್ಲೀನಾಗಿ ಕ್ಲೋಸ್ ಮಾಡಿಬಿಟ್ಟು ಎಕ್ಸ್ಟ್ರಾ ಬರುತ್ತಲ್ವಾ ನೋಡಿ, ಇವಾಗ ಹೂರ್ಣ ಎಷ್ಟು ಚೆನ್ನಾಗಿ ಬಂದಿದೆ, ಎಲ್ಲೂ ಕೆಡಲ್ಲ. ಅದು ಜಾಸ್ತಿ ಗಟ್ಟಿ ಆಗೋದ್ರೆ ಒಂಥರ ಬಿರುಕು ಬಿಟ್ಕೊಂತಾ ಇರುತ್ತೆ. ಬಟ್ ಬಿರುಕೇನು ಬಿಟ್ಕೊಂಡು ಇವಾಗ ಜಾಸ್ತಿ ಆಗಿದ್ದ ಕಣಕನ ನಾನು ಸ್ವಲ್ಪ ತೆಕ್ಕೊಂಡು ಇದನ್ನ ಕ್ಲೀನಾಗಿ ಸ್ವಲ್ಪ ಎಣ್ಣೆ ಹತ್ಕೊಂಡು ಕೈಗೆ ತಟ್ಕೋಬೇಕು. ಮಾಮೂಲಿ ಒಬ್ಬಟ್ಟು ತಟ್ಕೊಳೋ ತರಾನೇ ತಟ್ಕೊಂತ ಇರೋದು. ಒಬ್ಬೊಬ್ರು ಪೇಪರಲ್ಲಿ ಹಾಕಿ ಹಿಂಗೆ ಎಳ್ಕೋತಾರೆ. ಆ ರೀತಿ ಮಾಡ್ಕೊಬೇಕು ಅಂದ್ರೆ ನೀವು ಇನ್ನೂ ಸ್ವಲ್ಪ ಕಣಕನ ಮೆತ್ತಕ್ ಮಾಡ್ಕೋಬೇಕು. ಆದ್ರೆ ಕಣಕ ಮೆತ್ತಕ್ ಮಾಡ್ಕೊಂಡ್ರೆ ಟೇಸ್ಟು ಚೆನ್ನಾಗಿರುತ್ತೆ. ಬಟ್ ಒಬ್ಬೊಬ್ರಿಗೆ ಈ ರೀತಿನೇ ಇಷ್ಟ ಆಗೋದ್ರಿಂದ ಈ ತರ ಹಾಕೊಂತ ಇದೀನಿ. ಮತ್ತೆ ನೀವು ಬೇಯಿಸುವಾಗೂ ಅಷ್ಟೇ ಲೋ ಫ್ಲೇಮು ಇಡಬೇಡಿ, ಹೈ ಫ್ಲೇಮು ಇಡಬೇಡಿ, ಮೀಡಿಯಂ ಫ್ಲೇಮ್ ಇಡಿ. ಹೈ ಫ್ಲೇಮ್ ಇಟ್ಟರೆ ಏನಾಗುತ್ತೆ ಅಂತಂದ್ರೆ ಮೇಲೆಲ್ಲ ಕಪ್ಪು ಬೇಗ ಬಂದ್ಬಿಡುತ್ತೆ, ಯಾಕಂದ್ರೆ ಕೊಬ್ಬರಿ ಅಲ್ವಾ, ಬೇಗ ಸುಟ್ಬಿಡುತ್ತೆ. ಮತ್ತೆ ಕಣಕ ಅದೆಲ್ಲ ಬೆಂದಿರೋದಿಲ್ಲ. ಅದಕ್ಕೋಸ್ಕರ ಮೀಡಿಯಂ ಫ್ಲೇಮ್ ಅಲ್ಲಿ ಇಟ್ಟರೆ ಕಲರ್ ಕೂಡ ಚೆನ್ನಾಗಿ ಬರುತ್ತೆ. ಮತ್ತೆ ನೀವು ಇದು ಏನಂತಾರೆ ಒಳಗಡೆ ಕೂಡ ಚೆನ್ನಾಗಿ ಬೆಂದಿರುತ್ತೆ ಅದು.
ಕ್ಲೀನಾಗಿ ಬರುತ್ತೆ. ಆದಷ್ಟು ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡೆ ಅದನ್ನ ಸುಡಿ, ಬೇಗ ಬೇಗನೆ ಸುಟ್ಬಿಡ್ಬೋದು. ನಾನು ಈ ರೀತಿ ತಗೊಂಡಿದ್ದೀನಿ. ಒಬ್ಬೊಬ್ರು ವೈಟ್ ಒಬ್ಬಟ್ಟು ಪೇಪರ್ ಅಂತಾನೆ ಬರುತ್ತೆ, ಅದ್ರಲ್ಲಿ ನಾನು ರೊಟ್ಟಿ ಎಲ್ಲ ಇದ್ರಲ್ಲೇ ತಟ್ಕೊಳ್ಳೋದು ಆಗಿರೋದ್ರಿಂದ. ಮತ್ತೆ ಒಬ್ಬಟ್ಟು ಕೂಡ ಅಷ್ಟೇ, ದೋಸೆ ತವ ಅಂತೀವಲ್ಲ ಅದ್ರಲ್ಲೇ ಹಾಕೊಳ್ಳಿ. ಚಪಾತಿ ತವ ಮೇಲೆ ಯಾವತ್ತೂ ಒಬ್ಬಟ್ಟನ್ನ ಸುಡಕ್ ಹೋಗ್ಬೇಡಿ, ದೋಸೆ ತವ ಅಲ್ಲೇ ಚೆನ್ನಾಗ್ ಬರೋದು ಒಬ್ಬಟ್ಟು ಸುಡೋದಿಕ್ಕೆ. ದಪ್ಪ ಇಷ್ಟಪಡೋರು ದಪ್ಪ ಕೂಡ ತಟ್ಕೊಂತಾರೆ, ಬಟ್ ನಮ್ಮನೇಲಿ ದಪ್ಪ ಇಷ್ಟಪಡಲ್ಲ, ತುಂಬಾ ತೆಳ್ಳಕ್ಕಿರ್ಬೇಕು ಅಂದ್ಬಿಟ್ಟು ನಾನು ತೆಳ್ಳಗ್ ತಟ್ಕೊಂಡಿದೀನಿ. ಇದ್ರ ಮೇಲೆ ಸ್ವಲ್ಪ ಆಯಿಲ್ ಹಾಕೊಂಡು ಈ ರೀತಿ ಕಲರ್ ಚೇಂಜ್ ಆಗ್ತಾ ಇರುತ್ತಲ್ವಾ, ಆಗ ಸೈಡ್ಸ್ನೆಲ್ಲ ಫಸ್ಟ್ ಸ್ವಲ್ಪ ತೆಕ್ಕೊಂಬಿಡಿ. ನೋಡಿ, ಕಲರ್ ಚೇಂಜ್ ಆಗ್ತಾನೆ ಇದೆ. ಇವಾಗ ಕಲರ್ ಚೇಂಜ್ ಆಗ್ತಿದೆ ಅನ್ನೋವಾಗ ನಾವು ಸೈಡ್ಸ್ ಎಲ್ಲ ಕ್ಲೀನಾಗಿ ತೆಕ್ಕೊಂಡು ಆಮೇಲೆ ಮಧ್ಯಕ್ಕೆ ಹಾಕೊಬೇಕು. ಒಬ್ಬಟ್ಟು ಮತ್ತೆ ಚಪಾತಿ ತರ ಯಾವಾಗ್ಲೂ 1-2-3 ಟೈಮ್ಸ್ ತಿರ್ಗ್ಸೋದು ಆ ರೀತಿ ಎಲ್ಲ ಮಾಡಬಾರ್ದು. ಜಸ್ಟ್ ಒನ್ ಟೈಮ್ ಹಿಂಗ್ ತಗೊಂಡ್ಬಿಟ್ಟು ಇದು ನೋಡ್ತಾ ಇರ್ಬೋದು, ಅದು ಮೆತ್ತಕ್ಕಿದೆ. ಯಾಕೆ ಅಂತಂದ್ರೆ ತಿನ್ನುವಾಗ ಸ್ವಲ್ಪ ಮೆತ್ತಕ್ಕಿದ್ರೆ ಚೆನ್ನಾಗಿರುತ್ತೆ ಅಂತ ನಾನು ಈ ರೀತಿ ಹಾಕೊಂಡಿರೋದು. ಅಲ್ಲಿ ಕಲರ್ ಚೇಂಜ್ ಆಗದೆ ಇರೋಕ್ ಮುಂಚೆನೆ ನಾನು ತಿರ್ಗಿಸ್ತಾ ಇದ್ದೆ, ಅದಕ್ಕೋಸ್ಕರ ಹಂಗೆ ನಿಮ್ಗೆ ಗೊತ್ತಾಗ್ಲಿ ಅಂದ್ಬಿಟ್ಟು ನಾನು ಆ ರೀತಿ ಮಾಡಿದ್ದು. ಈಗ ಕಲರ್ ಚೇಂಜ್ ಆಗಿದೆ ನೋಡಿ, ಪೂರ್ತಿ ಕಲರ್ ಚೇಂಜ್ ಆದ್ಮೇಲೆ ತಿರ್ಗಿಸಿದಾಗ ಅದು ನೀಟಾಗಿ ಬರುತ್ತೆ. ಮತ್ತೆ ಸ್ವಲ್ಪ ಹೂರ್ಣ ಮೆತ್ತಗೆ ಇರುತ್ತೆ, ಅದು ತಟ್ಟುವಾಗ ಮತ್ತೆ ಸುಡೋವಾಗ ಸ್ವಲ್ಪ ಏನಂತಾರೆ ಕಷ್ಟ ಅನ್ಸುತ್ತೆ ಅಂತಾರೆ, ಬಟ್ ತಿನ್ನುವಾಗ ಟೇಸ್ಟ್ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಹೂರ್ಣನ ಮೆತ್ತಗ್ ಮಾಡ್ಕೊಂಡ್ರೇನೆ ಒಳ್ಳೇದು. ತುಂಬಾ ಗಟ್ಟಿ ಮಾಡ್ಕೊಂಡ್ರೆ ಮಾಡುವಾಗ ಈಸಿ ಇರುತ್ತೆ, ಮತ್ತೆ ತಿನ್ನುವಾಗ ಗಟ್ಟಿ ಆಗ್ಬಿಡುತ್ತೆ ಅದು. ನೋಡ್ತಾ ಇರ್ಬೋದು ನೋಡಿ, ಈಗ ಎಷ್ಟ್ ನೀಟಾಗಿ ಎದ್ದೇಳಿದೆ. ಅದು ಕಲರ್ ಕ್ಲೀನ್ ಆಗಿ ಫುಲ್ ಚೇಂಜ್ ಆಗಿದೆ ಅನ್ನೋವಾಗ ಮಾತ್ರ ತಿರ್ಗಿಸ್ಕೊಳ್ಳಿ ಒಬ್ಬಟ್ಟು. ಮತ್ತೆ ಯಾಕಂದ್ರೆ ಪದೇ ಪದೇ ನಾವು ಒಬ್ಬಟ್ಟನ್ನ ಬೇಯಿಸ್ಬಾರ್ದು, ಚಪಾತಿ ರೊಟ್ಟಿ ತರ ತಿರ್ಗಿಸ್ತೀವಲ್ವಾ, ಆ ರೀತಿ ತಿರ್ಗ್ಸೋಂಗಿಲ್ಲ. ಒಂದ್ಸಲ ಬೆಂದಿದ ತಕ್ಷಣ ಅದನ್ನ ನೆಕ್ಸ್ಟ್ ಟರ್ನ್ ಮಾಡಿ ಮತ್ತೆ ಪ್ಲೇಟಿಗೆ ಸರ್ವ್ ಮಾಡ್ಕೊಂಡ್ಬಿಡ್ಬೇಕಷ್ಟೇ. ಈಗ ಕಾಯಿ ಹೋಳಿಗೆ ರೆಡಿ ಇದೆ. ಯಾರೆಲ್ಲ ಇಷ್ಟಪಡ್ತೀರಾ ಕಾಯಿ ಹೋಳಿಗೆ ಕಮೆಂಟ್ ಮಾಡ್ತೀರಿ. ಈ ರೀತಿ ಒಂದ್ ಪ್ಲೇಟ್ ತಗೊಂಡ್ ಮತ್ತೆ ಫೋಲ್ಡ್ ಮಾಡಬಾರ್ದು ನಾವು ಕಾಯಿ ಹೋಳಿಗೆನ, ಈ ರೀತಿ ಹಿಂಗೆ ಹರಳ್ಸಿಕ್ಬೇಕು ಯಾವಾಗ್ಲೂನು. ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.